ಕಲ್ಲೋಳಿ ಹಣಮಪ್ಪನ ಪಟ್ಟಣದಲ್ಲಿ ಹೆಚ್ಚಾದ ಕುಡುಕರ ಹಾವಳಿ. ಭಕ್ತರ ಆರಾಧ್ಯ ದೈವ ಕಲ್ಲೋಳಿಯಲ್ಲಿ ಭಯದ ವಾತಾವರಣದಲ್ಲಿ ಜನಸಾಮಾನ್ಯರು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಲ್ಲೋಳಿ ಪಟ್ಟಣದಲ್ಲಿ ಇತ್ತೀಚೆಗೆ ಕುಡುಕರ ಹಾವಳಿ ವಿಪರೀತವಾಗಿ ಹೆಚ್ಚಾಗಿದೆ. ಸಾರ್ವಜನಿಕ ರಸ್ತೆಯ ಪಕ್ಕದಲ್ಲಿ ಹಾಗೂ ಎಸ್ಸಿ ಸಮಾಜದ ಜನರು ವಾಸಿಸುವ ಕಾಲೋನಿಯಲ್ಲಿ ಕಾನೂನು ಬಾಹಿರವಾಗಿ ಸುಜಾತ ವೈನ್ ಶಾಪ್ ಅನ್ನ ನಡೆಸಲಾಗ್ತಾ ಇದೆ. ಎಸ್, ಪ್ರಾಥಮಿಕ ಶಾಲೆ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕುಡಿದು ಬೀಳುತ್ತಿರುವ ಕುಡುಕರಿಂದಾಗಿ ಸಾರ್ವಜನಿಕರಿಗೆ ಕಿರಿಕಿರಿಯಾಗ್ತಾ ಇದೆ. ಹಗಲು ರಾತ್ರಿ ಈ ಕುಡುಕರ ಹಾವಳಿಯಿಂದ ಅಕ್ಕಪಕ್ಕದ ಜನರ ನೆಮ್ಮದಿಯೇ ಹಾಳಾಗ್ತಾ ಇದೆ. ಅಬ್ಬಬ್ಬಬ್ಬಬ್ಬಬ್ಬಾ, ಈ ವೈನ್ ಶಾಪ್ ಮುಂದೆ ಯುವಕರು ಕುಡಿದ ಅಮಲಿನಲ್ಲಿ ಯಾವ ಪರಿ ಹೊಡೆದಾಡಿಕೊಳ್ಳುತ್ತಾರೆ ಅಂತ ನೀವೇ ನೋಡಿ. ಕಂಠ ಪೂರ್ತಿ ಕುಡಿದು ಹೊಡೆದಾಡಿಕೊಂಡ ಪುಡಿ ರೌಡಿಗಳು. ಹೌದು, ಕುಡುಕರ ಹಾವಳಿಯಿಂದಾಗಿ ಶಾಲೆಗೆ ಹೋಗಲು ಹೆಣ್ಣು ಮಕ್ಕಳು ಹಿಂದೇಟು ಹಾಕ್ತಿದ್ದಾರೆ. ಮಹಿಳೆಯರು ಈ ವೈನ್ ಶಾಪ್ ಹಿಂದೆ ಇರುವ ಶೌಚಾಲಯಕ್ಕೆ ಹೋಗಲು ಮುಜುಗರ ಹಾಗೂ ಭಯ ಪಡುವಂತ ವಾತಾವರಣ ನಿರ್ಮಾಣವಾಗಿದೆ. ದಿನಂಪ್ರತಿ ಕುಡಿದು ರಸ್ತೆಯ ಮೇಲೆ ಬೀಳುವ ಕುಡುಕರಿಂದಾಗಿ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ. ರಸ್ತೆಯ ನಡುವೆ ಕುಡಿದು ಬೀಳುವ ಕುಡುಕರಿಂದಾಗಿ ವಾಹನ ಚಾಲಕರು ವಾಹನ ಚಲಾಯಿಸಲು ಹರಸಾಹಸ ಪಡುವಂತಾಗಿದೆ. ಸುಜಾತ ವೈನ್ಸ್ನಲ್ಲಿ MRP ದರಕ್ಕಿಂತಲೂ ಹೆಚ್ಚಿನ ದರಕ್ಕೆ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದವರಂತೆ ಊಸರವಳ್ಳಿ ಆಟ ಆಡುತ್ತಿದ್ದಾರಾ ಈ ಅಬಕಾರಿ ಇಲಾಖೆಯ ಅಧಿಕಾರಿಗಳು? ಹೌದು, ಅದೇನೇ ಆಗಿರ್ಲಿ, ಭಕ್ತರ ಆರಾಧ್ಯ ದೈವ ಕಲ್ಲೋಳಿ ಹನುಮಪ್ಪನ ನಾಡಲ್ಲಿ ಇಂತಹ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಆದಷ್ಟು ಬೇಗನೆ ಕಡಿವಾಣ ಹಾಕಲು ತಾಲೂಕಾ ಅಬಕಾರಿ ಅಧಿಕಾರಿ ಆಶಾರಾಣಿ, ವಿಠಲ್ ಮಾದಾರ್, ಬೀಟ್ ಪೊಲೀಸರು ಹಾಗೂ ಜನನಾಯಕರು ಎಚ್ಚೆತ್ತುಕೊಂಡು ಕಾನೂನು ಕ್ರಮಕ್ಕೆ ಮುಂದಾಗಬೇಕೆನ್ನುವುದೇ ನಮ್ಮ TV3 Kannada ವಾಹಿನಿಯ ಆಶಯವಾಗಿದೆ. Crime bureau, Chandru Talwar, TV3 Kannada, Gokak.
ಸಮುದಾಯ ಐತಿ.
ಅದ್ಯಾಕೆ ರೀ ಇಲ್ಲೆಲ್ಲ ಮನೆಗಳದಾವು.
ಹಾಂ, ಹಿಂದೂ ಮನೆ.
ಹಿಂದೂ ಎಲ್ಲ ಮನೆ ಇವೆಲ್ಲ ಬರತ್ತವ್ರು ಮತ್ತು ನಮ್ಮ ಮಕ್ಳು ಇಲ್ಲಿ ಬರ್ತಾವೆ, ಅಲ್ಲಿ ಬೇರೆ ಶಾಲಿಗೆ ಬರ್ತಾವೆ.
ಹೌದು ರೀ.
ಈ ಅಲ್ಲಿ ಬಾಜುದಾಗಿಂದ ಸೆರೆದ ಅಂಗಡಿ ಬಾಜುದಾಗಿಂದನ ಹುಡುಗರು ಮಕ್ಕಳು ಬರ್ತಾವೆ.
ಹ್ಞೂ ಬಾಜು ಬರ್ತಾವೆ ರೀ, ಅದಾವ್ರಲ್ಲ.
ಪಾಪ ಎಲ್ಲ ದುಷ್ಪರಿಣಾಮ ರೀ ಸರ್, ಸಣ್ಣ ವಯಸ್ಸಿನಾಗ ಸೆರೆ ಕುಡಿದೆಲ್ಲ ಚಟ ಬಿಡುವ.
ಹ್ಞೂ
ಮಕ್ಕಳ ಮನುಷ್ಯನ ಮೇಲೆ ಪರಿಣಾಮ ಬೀರ್ತೈತೆ ರೀ ಸರ್.
ಹ್ಞೂ ಬೈದು ಬರುವ ನಮಗೂ ಎಫೆಕ್ಟ್ ಅದಾವ್ರಿ ಅವ.
ಹ್ಞೂ. ಹ್ಞೂ.
ಶಾಲಿ ಕೀಲಿ ಹೊಡೆದು ಮುರಿ.
ಇರತ್ತೈತ್ರಿ ಇಲ್ಲಿ.
ಈ ನಮೂನಿ ಇರತ್ತಿದ್ದಾರೆ ಇಲ್ಲಿ.
ಹಾಂ.
ಏನು ನೆನಪು ಮಾಡೋಂಗಿಲ್ಲ.
ಈ ಒಟ್ಟು ಈ ನಮ್ಮ ಜಗಳ ಪಗಳ ಇರುದ್ರಿ ಹಿಂಗ್ರಿ.
ಹಾಂ, ಹಿಂಗೆ ಏಕಾರ ಹಿಂಗೆ ಏಕಾರ ಇರೋದು. ನಾವು ಬಿಡ್ತಾನ, ಅವ್ನು ನಾವು ಬಿಡ್ತಾನ, ಹಂಗ ಹೋಗೋದು ನೋಡ್ಕೊತ ಹೋಗಿ ಬಿಡುದು ಗಪ್.
ಹಾಂ, ಅವ್ರದ ಅವ್ರ ಹಂಗೆ ಜಗಳ ಮುಗಿಯವತ್ತರ ಅದು.
ಅಲ್ಲ, ಇದು
ಮುಗ್ಯಾಲ್ರಿ ಅದ.
ಹಾಂ.
ಮುಗ್ಯಾಲ್ ಮುಗ್ಯಾಲ್.
ಇದಕ್ಕೆಲ್ಲ ಇದು ಶರೀರದ ಅಂಗಡಿ ಕಾರಣರಲ್ಲ.
ಹಾಂ, ಸರಿ ಅಂಗಡಿ.
ಅಲ್ರಿ, ಇವ್ರು ಶಿರೇದ ಅಂಗಡಿ ಇಲ್ಲಿ ಇರ್ಲಿ, ಎಲ್ಲ ತೆಗೆದು ಬೇರೆ ಕಡೆ ಇಡ್ಬೇಕಲ್ಲ ಇವ್ರ. ಊರ್ ಜನ ಹೇಳ್ಬೇಕ್ರಲ್ಲ, ಊರ್ ಹಿರಿಯರ್ ಹೇಳ್ಬೇಕ್ರಲ್ಲ.
ವ್ಯಾಪಾರ ಇವ್ರಿಗೆ ಹೆಚ್ಚಾಕೈತ್ರಿ.
ಅಲ್ಲಿ ಹನುಮಂತ ದೇವ್ರ ಗುಡಿ ಐತ್ರಿ, ಮತ್ತೆ ಅದು ಗೊತ್ತಾಗುದಿಲ್ರಿ ಹಿರಿಯರಿಗೆ.
ಹಾಂ,
ಅಲ್ರಿ, ಪ್ರಸಿದ್ಧ ದೇವಸ್ಥಾನ ಐತಿ ಇಲ್ಲಿ ಕಲ್ಲೋಳಿ ಹನುಮಪ್ಪ ಅಂದ್ರ ದೊಡ್ಡ ದೇವಸ್ಥಾನ.
ಪ್ರಸಿದ್ಧ. ಹಾಂ
ಮತ್ತು ಇಂಥದ್ರೊಳಗೆ ಆಜು ಬಾಜು ಇಲ್ಲಿ SC ಓಣ್ಯಾಗ ಈ ರೀತಿಯಾಗಿ ಇದು ವೈನ್ಸ್ ಐತಿ. ಈ ವೈನ್ಸ್ ತಿಂದ್ರನ ಇಟ್ಟ ಯುವಕರೆಲ್ಲ,
ಅಲ್ರಿ, ಇದನ್ನ ಕಿತ್ ಹಾಕಕ್ ಯಾರೇನು
ಹಾಂ,
ಹಾಂ, ಸಣ್ಣ ಯೌವನದ
ಹೋರಾಟ ಮಾಡಿಲ್ರಿ ಹೆಣ್ಮಕ್ಳೆಲ್ಲ?
ಇಲ್ಲ ಇಲ್ಲ, ಯಾರು
ಹುಡುಗರೆಲ್ಲ ಈ ಥರ ಕುಡುದ ಈ ರೀತಿಯಾಗಿ ಜಗಳ ಗಲಾಟೆಗಳನ್ನ ಮಾಡತ್ತಾರು. ಇದೆಲ್ಲ ಯಾರಿಗೆ ಲಾಸ್ ಆಕೈತ್ರಿ ಇದು?
ಅಲ್ರಿ, ರೋಡ್ ಎಷ್ಟು ಜನ ತೊಂದರೆ ಇಲ್ಲ ಜನರಿಗೆ.
ನಮಗೆಲ್ಲ ಆಸಲ್ಲ ಸರ್, ಎಲ್ಲರಿಗೂ ನಮಗೆಲ್ಲ ಆಸೆ.
ಹಾ.
ಅಲ್ರಿ, ಇದು ಯಾರ್ದ್ರಿ ಇದು ವೈನ್ಸ್? ಯಾರು ಮಾಲಕ್ರಿ ಇದಕ್ಕೆ?
ಮಾಲಕ್ರಿ ಅನ್ನೋದು ನಮ್ಗೆ.
ತಮ್ಮದು ಯಾವ್ರು ಸರ್?
ನಮ್ಮ ಕಲ್ಲೋಳಿ ರೀ. ಈ ವೈನ್ಸ್ ಮಾಲಕರು ಕೊಡ್ತಾರೆ. ನಾವು 17 ವರ್ಷ ಬೇರೆ ಕಡೆ ಇದ್ದೀವಿ, ಈಗ ಬಂದದ.
ಹ್ಞೂ, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ರೀ.
ಬಸಪ್ಪ ಮಲ್ಲಪ್ಪ ಸರ್.
ಹಾಂ ಸರ್, ಇದೆಲ್ಲ ತಪ್ಪಲ್ರಿ ಈ ರೀತಿಯಾಗಿ ಮಾಡೋದು.
ತಪ್ಪು ಸರ್.
ಹ್ಞೂ.